ಈಗೀಗ ಚಿನ್ನ ಬೆಳ್ಳಿ ಆಭರಣಗಳನ್ನ ಖರೀದಿ ಮಾಡಲು ಜ್ಯುವೆಲರಿಗಳಿಗೆ ಹೋಗ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕಾಗಿದೆ. ಯಾಕಂದ್ರೆ ಚಿನ್ನ ಬೆಳ್ಳಿ ಎರಡು ದಿನದಿಂದ ದಿನಕ್ಕೆ ಪೈಪೋಟಿಗೆ ಬಿದ್ದಂತೆ ಬೆಲೆಗಳು ಹೆಚ್ಚು ಮಾಡ್ಕೊಳ್ತಿವೆ. ಚಿನ್ನದ ರೇಟ್ ಜಾಸ್ತಿ ಆಗೋದು ಮೊದಲಿನಿಂದಲೂ ಸಾಮಾನ್ಯವಾಗಿತ್ತು. ಆದ್ರೆ ಈಗ ಬೆಳ್ಳಿಯ ದರದಲ್ಲೂ ಭಾರಿ ಮಟ್ಟದಲ್ಲಿ ಏರಿಕೆ ಆಗ್ತಿರೋದು ಆಭರಣ ಪ್ರಿಯರಿಗೆ ಶಾಕ್ ಆಗಿದೆ. ಇಷ್ಟು ದಿನ ಚಿನ್ನದ ಆಭರಣಗಳ ದರ ಏರಿಕೆ ಆಗ್ತಿತ್ತು ಅಂದ್ಕೊಂಡಿದ್ರು. ಆದ್ರೆ ಈಗ ಬೆಳ್ಳಿಯ ಆಭರಣಗಳಲ್ಲೂ ಸತತ ಬೆಲೆ ಹೆಚ್ಚಳವಾಗ್ತಾ ಇದೆ. ಇದರಿಂದ ಗ್ರಾಹಕರು ಜ್ಯುವೆಲರಿಗೆ ಹೋಗಿ ಬೆಲೆ ಕೇಳಿ ವಾಪಸ್ ಬರುವ ಸ್ಥಿತಿ ನಿರ್ಮಾಣವಾಗಿದೆ. ಬೆಳ್ಳಿ ರೇಟ್ ಜಾಸ್ತಿ ಆಗಿರೋದು ಗ್ರಾಹಕರನ್ನ ಭಾರಿ ಆಘಾತಕ್ಕೆ ತಳ್ಳಿದಂತೆ ಆಗಿದೆ. ಜಗತ್ತಿನಲ್ಲಿ ಹಳದಿ ಲೋಹ ಚಿನ್ನಕ್ಕೆ ಮಾತ್ರ ಭಾರಿ ಬೇಡಿಕೆ ಅಂದ್ಕೊಂಡಿದ್ದು ಸುಳ್ಳು ಆಗಿದೆ. ಈಗ ಬೆಳ್ಳಿಯ ಬೆಲೆಯು ಬಂಗಾರದ ಬೆಲೆಯಂತೆ ಏರಿಕೆ ಆಗ್ತಾ ಇದೆ. ಕೇವಲ ಐದೇ ದಿನದಲ್ಲಿ ಬೆಳ್ಳಿ ಬೆಲೆಯಲ್ಲಿ ಕೆಜಿಗೆ ಇಪ್ಪತ್ತು ಸಾವಿರ ರೂಪಾಯಿ ಏರಿಕೆಯಾಗಿದೆ. ಬೆಂಗಳೂರಿನಲ್ಲಿ ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರು ರೂಪಾಯಿಗೆ ಏರಿಕೆಯಾಗಿದೆ. ಬೆಂಗಳೂರಿನಲ್ಲಿ ಅಕ್ಟೋಬರ್ ಆರರಂದು ಬೆಳ್ಳಿ ಬೆಲೆ ಪ್ರತಿ ಕೆಜಿಗೆ ಒಂದು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ ಇತ್ತು. ಆದರೆ ಇಂದು ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರು ರೂಪಾಯಿ ಏರಿಕೆಯಾಗಿ ದಾಖಲೆ ನಿರ್ಮಿಸಿದೆ.